ಸ್ತ್ರೀಯರ ಜೊತೆ ಮಾಡಿದ ಈ ಒಂದೇ ಒಂದು ಪುಟ್ಟ ಸಣ್ಣ ಕೆಲಸದಿಂದ ರಾಜನು ಕೂಡ ಬಿಕಾರಿಯಾಗುವ ಸ್ಥಿತಿಗೆ ತಲುಪುತ್ತಾನೆ. ಅಷ್ಟರ ಮಟ್ಟಿಗೆ ಈ ಒಂದು ಕೆಲಸ ತುಂಬ ಪರಿಣಾಮಕಾರಿಯಾಗಿ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ ಅಂದರೆ ನೀವು ನಂಬಲೇಬೇಕು. ಹೆಂಗಸರಾದರೂ ಅಷ್ಟೇ, ಕೆಲವು ಬಾರಿ ಮಾಡುವ ಇಂತಹ ತಪ್ಪುಗಳಿಂದ ನಿಮ್ಮ ಮನೆ ಏಳಿಗೆ ಅನ್ನುವುದು ಆಗುವುದೇ ಇಲ್ಲ. ಗಂಡಸರು ಮತ್ತು ಹೆಂಗಸರು ಮಾಡುವ ಈ ತಪ್ಪುಗಳು ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಅನೇಕ ಮಾಹಿತಿಗಳು ನಮ್ಮ ಈ ಚಾನಲ್ ಮುಖಾಂತರ ನಿಮಗೆ ತಲುಪುತ್ತೆ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ ಮತ್ತು ಈ ವಿಡಿಯೋನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಇಂತಹ ಅನೇಕ ಸಂಬಂಧಪಟ್ಟ ಮಾಹಿತಿಗಳು ನಿಮಗೆ ತಲುಪುತ್ತದೆ. ಹಾಗೂ ನಿಮ್ಮ ಬದುಕಿನಲ್ಲಿರತಕ್ಕಂತಹ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಇವರಿಗೊಂದು ಕರೆ ಮಾಡಿ. ಸಂಪೂರ್ಣವಾಗಿ ನಿಮ್ಮ ಸಕಲ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಖಂಡಿತ ಸಾಧ್ಯ. ಇನ್ನು ಮೊದಲನೇದಾಗಿ ಯಾವ ಹೆಣ್ಣು ಮಕ್ಕಳು ಯಾವ ರೀತಿ ತಪ್ಪು ಮಾಡಿದರೆ ಯಾವ ರೀತಿಯಾದಂತಹ ಸಮಸ್ಯೆಗಳು ಎದುರಾಗುತ್ತೆ ಅಂತ ಮೊದಲು ನೋಡುವುದಾದರೆ, ಹೆಣ್ಣು ಮಕ್ಕಳು ತುಂಬ ಹೊತ್ತು ನಿದ್ರೆ ಮಾಡುತ್ತಿದ್ದರೆ ಆ ಮನೆಗೆ ದರಿದ್ರ ಅನ್ನುವುದು ಆವರಿಸುತ್ತದೆ. ಯಾವ ಹೆಣ್ಣು ಮಕ್ಕಳು ಹಿರಿಯರಿಗೆ ಗೌರವಿಸುವುದಿಲ್ಲವೋ, ಪತಿಗೆ ಗೌರವಿಸುವುದಿಲ್ಲವೋ ಆ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಎದುರಾಗುತ್ತಾಳೆ. ದರಿದ್ರ ಲಕ್ಷ್ಮಿ ಅಂದರೆ ಕಷ್ಟಗಳನ್ನು ಕೊಡುವಂತಹ ಒಂದು ದೇವತೆ ಅಂತಲೇ ಹೇಳಬಹುದು. ಇನ್ನು ಯಾವ ಮನೆಯಲ್ಲಿ ಹೆಂಗಸರು ಪ್ರತಿದಿನ ಗಂಡನ ಪರ್ಸಿನಿಂದ ದುಡ್ಡನ್ನು ಕದಿಯುವುದು, ಅವರು ಗೊತ್ತಿಲ್ಲದೆ ಇರುವ ಹಾಗೆ ದುಡ್ಡನ್ನು ಉಪಯೋಗಿಸಿಕೊಳ್ಳುವುದು ಮತ್ತು ಗಂಡನಿಗೆ ಗೊತ್ತಿಲ್ಲದೆ ಕೆಲವು ಕೆಲಸಗಳನ್ನು ಮಾಡುತ್ತಾ ಇರುವುದು, ಇವೆಲ್ಲವೂ ಕೂಡ ಗಂಡನ ಆಯಸ್ಸು ಮತ್ತು ಆರೋಗ್ಯಕ್ಕೆ ಕೆಟ್ಟ ಪರಿಣಾಮ ಬೀರುತ್ತದೆ. ಅದಾದ ಮೇಲೆ ಯಾವ ಹೆಣ್ಣು ಮಕ್ಕಳು ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರ ಮಾಂಸ ಆಹಾರವನ್ನು ತಿನ್ನುತ್ತಾರೋ, ಮಾಂಸ ಆಹಾರವನ್ನು ಸೇವಿಸುತ್ತಾರೋ ಆ ಮನೆಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಎದುರಾಗುತ್ತೆ. ಕುಟುಂಬದಲ್ಲಿ ಕಲಹಗಳು ಹೆಚ್ಚಾಗುತ್ತದೆ. ಮಾನಸಿಕ ನೆಮ್ಮದಿ ಇಲ್ಲದೆ ಶತ್ರುತ್ವ ಅನ್ನುವುದು ಹೆಚ್ಚಾಗುತ್ತಾ ಹೋಗುತ್ತದೆ. ಇನ್ನು ಗಂಡಸರು ಮಾಡುವಂತಹ ಹೆಂಗಸರ ಜೊತೆಗಿನ ಈ ಒಂದು ತಪ್ಪು ಅವನನ್ನು ಬಡತನಕ್ಕೆ ಗುರಿ ಮಾಡುತ್ತದೆ. ಮಹಾರಾಜನು ಕೂಡ ಭಿಕಾರಿ ಆಗುತ್ತಾನೆ. ಯಾವುದೇ ಸಮಯದಲ್ಲಾಗಲಿ ಹೆಂಗಸರ ಬಳಿ ಹೋದಾಗ, ಆಕೆಯ ಸಂಭೋಗಿಸುವಾಗ ಅವರ ಕಿವಿಯ ಭಾಗವನ್ನು ಸ್ಪರ್ಶ ಮಾಡಬೇಡಿ. ಆಕೆಯ ಕಿವಿ ಹತ್ತಿರ ಹೋಗಿ ಮುತ್ತು ಕೊಡುವುದು, ಇದೆಲ್ಲ ಮಾಡುವುದರಿಂದಲೂ ಕೂಡ ದೊಡ್ಡ ಕಷ್ಟವನ್ನು ಅನುಭವಿಸಬೇಕಾಗತ್ತೆ. ಹೆಂಗಸರ ಕಿವಿಯಲ್ಲಿ ದೇವಾನು ದೇವತೆಗಳ ವಾಸಸ್ಥಾನ ಇರುತ್ತದೆ ಅಂತಲೂ ಹೇಳಬಹುದು. ಆದ್ದರಿಂದ ಹೆಂಗಸರ ಜೊತೆ ಮಾತನಾಡುವಾಗ, ಕೆಟ್ಟ ಮಾತುಗಳನ್ನು ಆಡಬೇಡಿ. ಹೆಂಗಸರ ಕಿವಿ ಹಿಂಡಿ ಬುದ್ಧಿ ಕಲಿಸಲು ಹೋಗಬೇಡಿ. ಇದು ನಿಮಗೆ ದುಷ್ಪರಿಣಾಮಗಳನ್ನು ಅನುಭವಿಸುವ ಸ್ಥಿತಿಗೆ ತಲುಪುತ್ತದೆ. ದುಡ್ಡು ಕಾಸಿನ ಸಮಸ್ಯೆಗಳು ಕೂಡ ಬಂದು ಒದಗುತ್ತದೆ. ಇಂತಹ ತಪ್ಪುಗಳಿಂದ ನಿಮ್ಮ ಕಷ್ಟಗಳು ಅನುಭವಿಸುತ್ತಿದ್ದರೆ, ಗಟ್ಟಿಯಾಗಿ ತೊಂದರೆಗಳು ನಿಮಗಾಗುತ್ತಿದ್ದರೆ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಜಿ ಅವರಿಗೊಂದು ಕರೆ ಮಾಡಿ. ನಿಮ್ಮ ಸಕಲ ಸಮಸ್ಯೆಗೂ ಸಂಪೂರ್ಣವಾದ ಪರಿಹಾರವನ್ನು ಹೇಳುತ್ತಾರೆ.